ಶ್ರೀ ಶ್ರೀನಿವಾಸ ಗೋವಿಂದ ಶ್ರೀ ವೆಂಕಟೇಶ ಗೋವಿಂದ ಭಕ್ತವತ್ಸಲ ಗೋವಿಂದ ಭಾಗವತ ಪ್ರಿಯ ಗೋವಿಂದ ನಿತ್ಯ ನಿರ್ಮಲಾ ಗೋವಿಂದ ನೀಲಮೇಘಸ್ಮ ಗೋವಿಂದ ಪುರಾಣ ಪುರುಷ ಗೋವಿಂದ ಪುನರೀಕಾಕ್ಷ ಗೋವಿಂದ ನಂದನಂದನ ಗೋವಿಂದ ನವನಿತ ಚೋರ ಗೋವಿಂದ ಪಶುಪಾಲಕ ಶ್ರೀ ಗೋವಿಂದ ಪಾಪವಿಮೋಚನ ಗೋವಿಂದ ದಷ್ಟ ಸಂಹಾರ ಗೋವಿಂದ ದುರತ ನಿವಾರಣ ಗೋವಿಂದ ಶಿಷ್ಟ ಪರಿಪಾಲಕ ಗೋವಿಂದ ಕಷ್ಟ ನಿವಾರಣ ಗೋವಿಂದ ವಜ್ರಮೊಗಟರ ಗೋವಿಂದ ಮೂರ್ತಿ ಗೋವಿಂದ ಗೋಪೀಜನಲಾಲ ಗೋವಿಂದ ಗೋವರ್ಧನೋದರ ಗೋವಿಂದ ದಶರಥನಂದನ ಗೋವಿಂದ ದಶಮುಖ ಮಧನ ಗೋವಿಂದ ಪಾಂಡವಪ್ರಿಯ ಗೋವಿಂದ పక్షివాహన గోవింద మత్స్యకూర్మ గోవింద మధుసూదన హరి గోవింద వర నరసింహ గోవింద వామన్ రామ గోవింద బలరామానుజ గోవింద బౌద్ధ కల్కిధర గోవింద వేణుగనప్రియా గోవింద వెంకటరమణ గోవింద సీత ಸೀತಾನಾಯಕ ಗೋವಿಂದ ಶೃತಿಜನ ಪಾಲಕ ಗೋವಿಂದ ದರಿದ್ರಜನ ಪೋಷಕ ಗೋವಿಂದ ಧರ್ಮ ಸಂಸ್ಥಾಪಕ ಗೋವಿಂದ ಅನಾಥರಕ್ಷಕ ಗೋವಿಂದ ಆ ಪದ್ಬಾಂಧವ ಗೋವಿಂದ ಸರಣಾಗತವತ್ಸಲ ಗೋವಿಂದ කරනසාකර ගෝවින්ද කමලද ලක්ෂා ගෝවින්දා කාමිත පලදා ගෝවින්ද පාපමිනාසක ගෝවින්දා පාහි මරාරය ගෝවින්ද ශ්‍රීීමමු දුරංකිිත ගෝවින්ද ශ්‍රීමමත් සංකත ගෝවින්ද දරනීනායක ගෝවින්දා දෙනකරතේජයා ගෝවින්දා පත්මාති ප්‍රියා ගෝවින්ද පසනගද අබයි හස්ථා ගෝවින්දා මචචාවතරා ගෝවින්ද සැක්ක චකර දර ගෝවින්ද සෑජකදා දර ගෝවින්ද විරාජතයද සගෝවින්ද විරෝධි මර්තන ගෝවින්ද සල ග්‍රාම ರ ಗೋವಿಂದ ಸಹಸ್ರನಾಮ ಗೋವಿಂದ ವಲ್ಲಭ ಗೋವಿಂದ ಲಕ್ಷ್ಮಣಾಗ್ರಜ ಗೋವಿಂದ ಕಸ್ತೂರಿ ತಿಲಕ ಗೋವಿಂದ ಕಾಂಚನಾಂಬ್ರದರ ಗೋವಿಂದ ಗರುಡವಾಹನ ಗೋವಿಂದ ಗಜರಾಜ ರಕ್ಷಕ ಗೋವಿಂದ ವಾನರ ಸೇವಿತ ಗೋವಿಂದ ವಾರಧಿ ಬಂಧನ ಗೋವಿಂದ ఏడుకొండలవాడ గోవింద ఏకస్వరూప గోవింద శ్రీరామకృష్ణ గోవింద రఘుకులనందన గోవింద ప్రత్యక్ష దేవ గోవింద పరమదయాకర గోవింద వజ్ర కవచితర గోవింద వైజంతిమాల గోవింద వడ్డి కాసులవాడ గోవింద వసుదేవతనయ గోవింద బెల్లపత్రచిత గోవింద భిక్షుక సంస్థత గోవింద రూప గోవింద ಕಸವಕೇಶವ ಮೂರ್ತಿ ಗೋವಿಂದ ಬ್ರಹ್ಮಾಂಡ ರೂಪ ಗೋವಿಂದ ಭಕ್ತರಕ್ಷಕ ಗೋವಿಂದ ನಿತ್ಯ ಕಲ್ಯಾಣ ಗೋವಿಂದ ನೀರಜನಾಭ ಗೋವಿಂದ ಹತೀರಾಮಪ್ರಿಯ ಗೋವಿಂದ ಹರಿಸರ್ವೋತ್ತಮ ಗೋವಿಂದ ಜನಾರ್ಧನ ಮೂರ್ತಿ ಗೋವಿಂದ ಜಗತ್ಸಾಕ್ಷಿ ರೂಪ ಗೋವಿಂದ ಅಭಿಷೇಕ ಪ್ರಿಯ ಗೋವಿಂದ ಆಪಲ್ ನಿವಾರಣ ಗೋವಿಂದ ರತ್ನಕಿರೀಟ ಗೋವಿಂದ ರಾಮಾನುಜಂತ ಗೋವಿಂದ ಸ್ವಯಂ ಪ್ರಕಾಶ ಗೋವಿಂದ ಅಶ್ರತಪಕ್ಷ ಗೋವಿಂದ ನಿತ್ಯರಕ್ಷಕ ಗೋವಿಂದ ಲೋಕೇಶ ಗೋವಿಂದ ರೂಪ ಗೋವಿಂದ द्यत रही गोविंद योविंदराज रक्षक गोविंद परम दयाल गोविंद पद्मनाभ गोविंदा गोविंद तुसी वनमाल गोविंद शेषाद्रिने